ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಮನ್ನ ಮತ್ತೊಮ್ಮೆ ಇನ್ನೊಂದು ಗಣೇಶ ಗೋಡನ್ ಕರ್ಕೊಂಡ್ ಬಂದಿದ್ದೀನಿ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಗಣೇಶ ತಯಾರಕರು ಅಂತ. ಇದು ಇರೋದು ಬಂದ್ಬಿಟ್ಟು ದೇವನಹಳ್ಳಿ ಟೌನಲ್ಲಿ ಬರುವಂಥದ್ದು, Devanahalli Vijayapura ಟೌನಲ್ಲಿ ಬರುವಂಥ ಇದು ಗೋಡನ್. ಇದು ಬಂದ್ಬಿಟ್ಟು ಇವ್ರದ್ದು ಮತ್ತೊಂದು ಇದು ಮೈನ್ ಗೋಡನ್ ಬಂದ್ಬಿಟ್ಟು ವಿಜಯ ಟೌನಲ್ಲಿ ಇದೆ. ಇದು ಸ್ವಲ್ಪ ಟೌನಿಂದ ಸ್ವಲ್ಪ ಆಚೆ ಬಂದ್ರೆ ಇದು ಮತ್ತೊಂದು ಗೋಡನ್ ನೋಡ್ತಿರ್ಬೋದು. ಫುಲ್ ನೋಡಿ ಮ್ಯಾನುಫ್ಯಾಕ್ಚರಿಂಗ್ ರೆಡಿ ಆಗ್ತಾ ಇದೆ ಅಟ್ ಪ್ರೆಸೆಂಟ್. ಇವಾಗ ಆಲ್ಮೋಸ್ಟ್ ಒಂದು 50% ಮುಗ್ದಿದೆ. ನೆಕ್ಸ್ಟ್ ಕಲರೇಷನ್ ಆಗಿರ್ಬೋದು, ಎಲ್ಲ ಥರ ರೆಡಿ ಆಗುತ್ತೆ. ಸೊ ಮೊದಲನೇದಾಗಿ ಇದು ನೋಡ್ತಿರ್ಬೋದು ವೀಕ್ಷಕರೇ, ಹೋದ ವರ್ಷ ಕೂಡ ತೋರಿಸಿದ್ದೆ ಈ ಗಣೇಶ ನಿಮಗೆ ಇವ್ರ ಹತ್ರ. ಇದೇನಂದ್ರೆ ವೆಂಕಟೇಶ್ವರ ನಾಮ, ಶಂಕು ಚಕ್ರ, ಮೇಲೆ ಕುತ್ರ ಗಣೇಶ. ಇದು ತುಂಬಾ ಜನ ಲೈಕ್ ಮಾಡಿದಂತ ಗಣೇಶ ಇದು ಹೋದ ವರ್ಷ. ಅದಾದ್ಮೇಲೆ ಇನ್ನು ಈ ಕಡೆ ಬಂದು ನೋಡಿ, ಇಲ್ಲೆಲ್ಲ ವರ್ಕ್ ಮಾಡ್ತಿದ್ದಾರೆ ನೋಡ್ತಿರ್ಬೋದು, ಅಬ್ಸರ್ವ್ ಮಾಡ್ತಿರ್ಬೋದು. ಎಲ್ಲ work at present crack work ಎಲ್ಲ. ಇವಾಗ ಏನು ಗಣೇಶ ಏನ್ ಮಾಡಿದ್ದಾರೆ, ಮಣ್ಣಿನ ಗಣೇಶ ಅಲ್ವಾ ಇವೆಲ್ಲ, ಇದೆಲ್ಲ ಕ್ರ್ಯಾಕ್ ವರ್ಕ್ ಎಲ್ಲ ಫಿಲ್ ಮಾಡ್ತಾರೆ ನೋಡ್ತಿರ್ಬೋದು. ಅದಾದ್ಮೇಲೆ ಈ ವರ್ಷ ಸ್ವಲ್ಪ ಹೊಸದಾಗಿ ಗಣೇಶ ಮಾಡಿದ್ದಾರೆ ನೋಡಿ ವೀಕ್ಷಕರೇ, ಇದೆಲ್ಲ ನೋಡ್ತಿರ್ಬೋದು. ಇಲ್ಲಿ ಈ ಕಡೆ ಬರ್ಬಾ. ಸೊ ಈ ವರ್ಷ ನೋಡಿ, ಇದು ಹೊಸದಾಗಿ ಮಾಡಿರೋಂಥ ಗಣೇಶ, ಹೊಸ ಮಾಡಲ್ಗಳು ಇವೆಲ್ಲ ನೋಡ್ತಿರ್ಬೋದು. ಚೆನ್ನಾಗಿ ನೋಡಿ, ಡಿಫ್ರೆಂಟ್ ಆಗಿದೆ. ಅಂದ್ರೆ ದರ್ಬಾರ್ ಟೈಪ್ ಗಣೇಶ ನೋಡ್ತಿರ್ಬೋದು. ಇನ್ನ ಬನ್ನಿ, ಇನ್ನು ಹಂಗೆ ತೋರಿಸ್ತೀನಿ. ಇಲ್ಲಿ ಪಾಟೀಲ್, ಹಾ ನೋಡಿ, ಪುಟ್ಟದಾಗ ಒಂದು ಪಾಟೀಲ್ ತಿರ್ಸ್ಬೋದು ಅದನ್ನ ನೋಡಿ, ಪುಟ್ಟದಾಗ ಪಾಟೀಲ್ ಟೈಪ್. ಇದು ಎಷ್ಟು ಫೀಟ್ ಇದೆ ಸರ್ ಇದೆಲ್ಲ? ನೋಡಿ, 3 ಫೀಟಲ್ಲಿ ಪಾಟೀಲ್ ಗಣೇಶ, ಮತ್ತೆ ಸ್ವಲ್ಪ 4 ಫೀಟಲ್ಲಿ ಪಾಟೀಲ್ ಗಣೇಶ ನೋಡ್ತಿರ್ಬೋದು ಇಲ್ಲಿ. ಅದ್ ನೋಡಿ, ಶಿವ ಲಿಂಗ ತಪ್ಕೊಂಡಿರೋ ತರ ಗಣೇಶ ನೋಡ್ತಿರ್ಬೋದು, ಚೆನ್ನಾಗಿದೆ. ಇನ್ನ ಈ ಕಡೆ ಬನ್ನಿ, ಈ ಕಡೆ ಬರೋಣ. ಸೊ ಮತ್ತೆ ಇದು ನೋಡ್ಬೋದು ವೀಕ್ಷಕರೇ, ಇದು ಶಿವನ ಕಾನ್ಸೆಪ್ಟ್. ಇದು ನಂದಿ ಮೇಲೆ ಕುತ್ಕೊಂಡಿರೋ ತರ ಶಿವನ ಕಾನ್ಸೆಪ್ಟ್. ಹೋದ ವರ್ಷ ಕೂಡ ತೋರಿಸಿದ್ದೆ ಈ ಮಾಡಲ್ನ. ಈ ವರ್ಷ ಹೋದ ವರ್ಷ ಯಾರು ಮಿಸ್ ಮಾಡ್ಕೊಂಡಿದ್ದಾರೆ, ತುಂಬಾ ಜನ ಅನ್ಕೊಂಡಿರ್ಬೋದು ಈ ತರ ಮಾಡಲು ಮತ್ತೆ ಸಿಗುತ್ತಾ ಇಲ್ಲ ಅಂತ. ಸೊ ಶಿವನ ಕಾನ್ಸೆಪ್ಟ್ ತುಂಬಾ ಜನ ಇಷ್ಟಪಡ್ತಾರೆ ಗಣೇಶನಲ್ಲಿ. ಇದು ನೋಡಿ, ಇದು ಕೂಡ 30% ರೆಡಿ ಆಗ್ತಾ ಇದೆ. ಅದಾದ್ಮೇಲೆ ಇನ್ನ ಈ ಕಡೆ ಬರೋದಾದ್ರೆ ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು ಕೃಷ್ಣನ ಕಾನ್ಸೆಪ್ಟ್. ಇಲ್ಲಿ ಕೊಳಲು ಬರುತ್ತೆ ನಮಗೆ. ಇದು ಬಂದು ನವಿಲು, ಇದು ಬಂದು ಗರಿ, ನವಿಲ್ ಗರಿ ಇದು, ಓಕೆನಾ. ಅದಾದ್ಮೇಲೆ ನೋಡಿ, ಈ ವರ್ಷ ಹೊಸದಾಗಿ ಮಾಡಿದ್ದಾರೆ ಕಾನ್ಸೆಪ್ಟ್. ಇಲ್ಲಿ ನೋಡ್ತಿರ್ಬೋದು ವೆಂಕಟೇಶ್ವರನ ಕಾನ್ಸೆಪ್ಟ್. ಇದು ಯಾವ ವೆಂಕಟೇಶ್ವರ ಅಂದ್ರೆ ನಿಮಗೆ ನಾರ್ಮಲ್ ತಿರುಪತಿ ನೋಡಿದ್ರು ಅದರ ಕಿರೀಟ ಆಗಿರ್ಬೋದು. ನಿಮಗೆ ಕಿರೀಟ ಅಲ್ಲದೆ ನಿಮಗೆ ಈ ಇದು ನೋಡ್ತಾ ಇರೋ ನಿಮಗೆ ಆಯುಧಗಳು. ಇಲ್ಲಿ ನೋಡಿ, ಆಯುಧಗಳು ಶಂಕು ಹಾಕಿದ್ದಾರೆ, ಈ ಕಡೆ ಚಕ್ರ ಹಾಕಿದ್ದಾರೆ. ಸೊ ನೀವು ಫುಲ್ ಬಾಡಿ ನಿಮ್ಗೆ ಸಕ್ಕತ್ತಾಗಿದೆ ನೋಡಿ, ಗಣೇಶಂದು ಎಷ್ಟು ಸಕ್ಕತ್ತಾಗಿದೆ, ಅಬ್ಸರ್ವ್ ಮಾಡ್ತಿರ್ಬೋದು. ಆ ಕಡೆ ಬಂದ್ಬಿಟ್ಟು ನಿಮಗೆ ಆಂಜನೇಯ ನೋಡ್ಬೋದು, ಈ ಕಡೆ ಬಂದ್ಬಿಟ್ಟು ಗರುಡ ವಾಹನ ನೋಡ್ಬೋದು ನಿಮಗೆ. ಸೊ ಶ್ರೀ ವಿಷ್ಣುವಿನ ಕಾನ್ಸೆಪ್ಟ್ ಆಲ್ಮೋಸ್ಟ್ ವೆಂಕಟೇಶ್ವರ ವಿಷ್ಣು ಎಲ್ಲ ಒಂದೇ ತರ ಬರುತ್ತೆ. ಇದು ನೋಡಿ ಒಂದ್ಸಲ ಡಿಫ್ರೆಂಟ್ ಆಗಿದೆ ನೋಡಿ, ವಿಷ್ಣುವಿನ ಕಾನ್ಸೆಪ್ಟ್. ಇದೇನಂದ್ರೆ ಹಾವಿನ ಮೇಲೆ ಕುತ್ಕೊಂಡಿರೋ ತರ ಕಾನ್ಸೆಪ್ಟ್ ಇದು. ಇನ್ನ ಇದ್ ಮೇಲೆ ಇದು ಎಡೆ ಬರುತ್ತೆ, ಇದು ಹಾವಿನ ಎಡೆ ಬರುತ್ತೆ, ಇನ್ನ ಬರುತ್ತಂತೆ ಇದು. ಬಟ್ ಇದು ಹೊಸ ಕಾನ್ಸೆಪ್ಟ್ ಇವ್ರ ಹತ್ರ ಬಂದಿರೋಂಥದ್ದು ನೋಡ್ತೀರ. ಹಂಗೆ ರೌಂಡ್ ಹಾಕ್ಬಿಡ್ಬಾರ ಆ ಕಡೆ ಅಂತ ತೋರಿಸಿ. ಸೊ ನೋಡಿ ವೀಕ್ಷಕರೇ, ಎಷ್ಟು ಇದೆ ಗಣೇಶ ನಿಮಗೆ ನೋಡ್ತಿರ್ಬೋದು. ಲೈನಾಗಿ ಇನ್ನ ಫುಲ್ ರೆಡಿ ಆಗ್ತಾ ಇದೆ. ಇದು ಕೂಡ ಅಷ್ಟೇ, ಈ ವರ್ಷ ಹೊಸ ಕಾನ್ಸೆಪ್ಟ್ ಇದು ಕೂಡ ನೋಡ್ತಿರ್ಬೋದು. ಇದು ಸಖತ್ತಾಗಿದೆ. ಇನ್ನ ತುಂಬಾ ಗಣ ಇನ್ನ ಹೊಸ ಹೊಸದಾಗಿ ಮಾಡ್ತಿದ್ದಾರೆ. ಇದೆಲ್ಲ ಜಸ್ಟ್ ನಿಮಗೆ ಪ್ರೆಸೆಂಟ್ ಪ್ರೊಸೆಸಿಂಗ್ ಅಲ್ಲಿ ಇದೆ, ಓಕೆನಾ. ನೋಡಿ, ಇನ್ನ ಬನ್ನಿ, ಇನ್ನ ಬನ್ನಿ, ಈ ಕಡೆ ಬನ್ನಿ, ಹಂಗೆ ನೋಡಿ ನೋಡಿ ನೋಡ್ತಿರ್ಬೋದು ಹಿಂಭಾಗದಲ್ಲಿ ಎಷ್ಟಿದೆ ಗಣೇಶಗಳು ನಿಮಗೆ ಲೈನಾಗಿ ನೋಡಿ ಎಷ್ಟು ಗಣೇಶ ಆಗಿದ್ದಾವೆ. ಸೊ ಇವ್ರದ್ದು ಫುಲ್ ವಿಡಿಯೋನ ಯೂಟ್ಯೂಬಲ್ಲಿ ಮಾಡಿದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ DSRC ವ್ಲಾಗ್ಸ್ನ. ಮತ್ತು ಅವ್ರ ನಂಬರ್ ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಮತ್ತು ಡಿಸ್ಪ್ಲೇ ಮೇಲೆ ಕೂಡ ಹಾಕಿರ್ತೀನಿ. ನಿಮ್ಗೆ ಯಾವುದೇ ರೀತಿ ಗಣೇಶ ಬೇಕಾದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು, ಓಕೆನಾ. ಸೊ ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ, ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡಿ, ಲೈಕ್ ಮಾಡಿ.